ಎಲ್ಲ ನಮ್ಮ ಸಂಘದ ರೈತರಿಗೆ ಆದರದ ಸ್ವಾಗತ. ಇವತ್ತಿನ ಸಭೆ ಏನಂದರೆ.
ಈ ಯಶಸ್ವಿನಿ ಟ್ರಸ್ಟ್ ಗುರುತಿಸಿರತಕ್ಕಂತ ವಿವಿಧ ಶಸ್ತ್ರಚಿಕಿತ್ಸೆಗಳು ಒಟ್ಟಾರೆ 802 ಶಸ್ತ್ರಚಿಕಿತ್ಸೆಗಳಿಗೆ ಸಂಬಂಧಿಸಿದಂತೆ ನೀವು ಯಾವುದೇ ಕಾಯಿಲೆ ಅಂದ್ರೆ ಶಸ್ತ್ರಚಿಕಿತ್ಸೆಗೆ ಸಂಬಂಧಪಟ್ಟಂತೆ ಬೇರೆ ಯಾವುದೇ ಇದಕ್ಕೆ ಬರೋಲ್ಲ. ಓನ್ಲಿ ಆಪರೇಷನ್ ಮಾತ್ರ ಅವರು ಫಿಕ್ಸ್ ಮಾಡಿರುವ ರೇಟ್ ಪ್ರಕಾರ ನಿಮಗೆ ಅದರ ಒಂದು ಉಪಯೋಗ ಇದು ಟ್ರಸ್ಟ್ನವರು ಕೊಡ್ತಾರೆ. ಆ ಒಂದು ದುಡ್ಡನ್ನು ಅವರೇ ಭರಿಸ್ತಾರೆ. ನೀವು ಸಹಕಾರ ಸಂಘಗಳಲ್ಲಿ ಸದಸ್ಯತ್ವ ತಗೋಬೇಕಾಗತ್ತೆ. ಅದು 3 ತಿಂಗಳಾಗಿರ್ಲೇಬೇಕು ಅನ್ನೋ ಈ ಒಂದು ಗೈಡ್ಲೈನ್ಸ್ ಅಂತೂ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಹಾಗಾಗಿ ಈಗಾಗಲೇ ನಾವು ಪ್ರತಿ ವರ್ಷನೂ ಈ ಯಶಸ್ವಿನಿ ನೋಂದಣಿ ಕಾರ್ಯವನ್ನು ಪ್ರಾರಂಭ ಮಾಡ್ತೀವಿ. ಈ ವರ್ಷ ಕೂಡ 17-18ರಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಈಗಾಗಲೇ ಪ್ರಾರಂಭದಲ್ಲಿದೆ, ಈಗ ನಡೀತಾ ಇದೆ. ಈ ಪ್ರಕಾರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ನಂಬರ್ 2 ಇವರು ಕೂಡ ಪ್ರತಿ ವರ್ಷ ಒಳ್ಳೆಯ ರೀತಿಯಲ್ಲಿ ಅಂದ್ರೆ ಸಾಕಷ್ಟು ಜನರು ನೋಂದಣಿ ಮಾಡ್ಕೊಂತ ಬಂದಿದ್ದಾರೆ. 16-17ರಲ್ಲಿ 3147 ಜನನ್ನ ನೋಂದಣಿ ಮಾಡ್ಕೊಂಡಿದ್ದಾರೆ. ಈ ವರ್ಷದಲ್ಲಿ 3500 ಜನನ್ನ ನೋಂದಣಿ ಮಾಡಿದ್ದಾರೆ, ಈಗಾಗಲೇ ಮಾಡಿದ್ದಾರೆ. ಇನ್ನು ಮಾಡಬೇಕು. ಗುರಿ ಕೊಟ್ಟಿದೆ. ಗುರಿ ಪ್ರಕಾರ ಇಷ್ಟೊಂದು ಗುರಿ ಕೊಟ್ಟಿದ್ದಾರೆ. ಈಗಾಗಲೇ 550 ಮಾಡಿದ್ದಾರೆ. ಆದ್ರೆ ಗುರಿನ ಸಾಧಿಸಬೇಕು. ಈಗಾಗಲೇ ಗುರಿ ಕೊಟ್ಟಿರೋದು 3147 ಇರೋದ್ರಿಂದ ಆದಷ್ಟು ಈ ಗುರಿನ ಸಾಧಿಸಬೇಕು, ಸಾಕಷ್ಟು ಜನರನ್ನ ಈ ಯೋಜನೆ ಅಡಿಯಲ್ಲಿ ತರಬೇಕು ಅನ್ನೋ ಒಂದು ಏಕೈಕ ಉದ್ದೇಶ. ಆ ಒಂದು ಕಾರಣದಿಂದ ಇವತ್ತು ಪೂರ್ತಿ ದಿನನ ಈ ಒಂದು ಯೋಜನೆಗೋಸ್ಕರನೇ ವಿಶೇಷ ಆಂದೋಲನ ಅಂದ್ರೆ ಇದರಲ್ಲಿ ನೋಂದಣಿ ಮಾಡ್ಕೋಬೇಕು ಅನ್ನೋ ಒಂದು ಕಾರಣದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದು ಸಹಕಾರ ಇಲಾಖೆ ಮತ್ತು ಈ ಸಹಕಾರ ಸಂಘದ ಸಹಯೋಗದಿಂದ ನಡೆಸಿರುವ ಒಂದು ಕಾರ್ಯಕ್ರಮ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಯಶಸ್ವಿನಿ ಯೋಜನೆಯ ಪ್ರಯೋಜನ ಪಡ್ಕೊಳ್ರಿ. ಯಾವುದೇ ಆರೋಗ್ಯ ಸಮಸ್ಯೆ ಬಂದಾಗ ಮನುಷ್ಯನಿಗೆ ಮುಖ್ಯವಾಗಿರುವುದು ಆರೋಗ್ಯ ಸಮಸ್ಯೆ. ಆರೋಗ್ಯಕ್ಕಾಗಿ ನಾವು ಈ ಸರ್ಕಾರ ಇಂಥ ಒಂದು ಯೋಜನೆಯನ್ನು ರೂಪಿಸಿದೆ. ಅದು ರೈತರಿಗೆ, ವಿಶೇಷವಾಗಿ ರೈತರ ಆರೋಗ್ಯ ರಕ್ಷಣಾ ವಿಮಾ ಯೋಜನೆ ಇದು. ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ಸದುಪಯೋಗ ಪಡ್ಕೊಳ್ರಿ ಅಂತ ಹೇಳ್ಕೊಟ್ಟ ನೀವು ಹೊಸದಾಗಿ ಯೋಜನೆ ನೋಂದಣಿ ಮಾಡ್ತಾರಲ್ಲ, ಅವರ ಕಾರ್ಡ್ಗಳನ್ನ ಹಂಚ್ತೀವಿ ಅಂತ ಅವ್ರನ್ನ
ಬರ್ರಿ.